ಏನೋ ಆ ರೀತಿ ನೋಡ್ತಾ ಇದೀಯ ನಾನು? ನಿನ್ನ ಅದೃಷ್ಟ, ನಮ್ಮ ಹತ್ರ ಈಗ ತಿನ್ನೋದಕ್ಕೆ ಮಾಂಸ ಇದೆ. ಎಲ್ಲ ಅಂದ್ರೆ ನಿನ್ನೆನೆ ತಿಂದ್ಬಿಡ್ತಿದ್ವಿ. ನಮ್ಮ ಮನಸ್ಸು ಚೇಂಜ್ ಆಗೋಕ್ಕಿಂತ ಮುಂಚೆ ಇಲ್ಲಿಂದ ನೀನು ಓಡ್ಬಿಡು.
ಈ ಮಾಂಸವನ್ನ ನನಗೆ ಕೊಡಿ, ನನಗೆ ತುಂಬಾ ಹಶುವಾಗ್ತಾ ಇದೆ. ನಿಮಗೆ ಜೀವದ ಮೇಲೆ ಆಸೆ ಇದ್ರೆ ಎಲ್ಲಿಂದ ಓಡೋಗಿ.
ಅರೆ, ಏನು ಹೇಳ್ತಾ ಇದೀಯ ನೀನು? ಜಿಂಕೆ ಮಾಂಸ ತಿನ್ನುತ್ತಾ? ಜಿಂಕೆನೆ ಮಾಂಸ ಮಾಡಿ ಬೇರೆ ಪ್ರಾಣಿ ತಿನ್ನುತ್ತೆ.
ತುಂಬಾ ದಿನದ ಮುಂಚೆ ನಡೆದ ಒಂದು ವಿಷಯ. ಒಂದು ಕಾಡಲ್ಲಿ ಚಾರ್ಲಿ ಎಂಬುವ ಒಂದು ಆನೆ ವಾಸಿಸುತ್ತಿತ್ತು. ಕಾಡಲ್ಲಿರುವ ಎಲ್ಲಾ ಜಂತುಗಳಿಗೆ ಚಾರ್ಲಿ ಆನೆ ಒಂದು ಫ್ರೆಂಡ್ ಆಗಿತ್ತು. ಅವ್ರೆಲ್ಲಾರೂ ಅದ್ರ ಜೊತೆ ತುಂಬಾನೇ ಚೆನ್ನಾಗಿರ್ತಿದ್ರು. ಚಾರ್ಲಿ ಆನೆ ಹತ್ರ ಅದರ ಫ್ರೆಂಡ್ ಆದ ಬಿಲ್ಲಿ ಜಿಂಕೆ ಹೀಗಂತ ಹೇಳುತ್ತೆ.
ಬಾನಲ್ಲಿ ಮೋಡಗಳು ಎಷ್ಟು ದಿನದಿಂದ ಇರ್ತಾ ಇದೆ, ಆದ್ರೆ ಮಳೆ ಬರ್ತಾನೆ ಇಲ್ವಲ್ಲ.
ಬೇಜಾರಾಗ್ಬಿಡು ಬಿಲಿ, ನಂಗೆ ನಂಬಿಕೆ ಇದೆ, ನಮ್ಮ ಕಾಡಲ್ಲಿ ಎಂದಿನ ಹಾಗೆ ಈ ವರ್ಷ ಕೂಡ ಚೆನ್ನಾಗಿ ಮಳೆ ಬರುತ್ತೆ.
ನದಿಯೆಲ್ಲ ಬತ್ತೋಗ್ಬಿಟ್ಟಿದೆ. ನನಗೆ ತುಂಬ ಭಯ ಆಗ್ತಾ ಇದೆ. ನಮ್ಮ ಕಾಡಲ್ಲಿ ಆ ಒಂದು ಸಣ್ಣ ಕೊಳ ಇದೆಯಲ್ಲ, ಅಲ್ಲಿ ನೀರಿದೆ, ಹೋಗಿ ಕುಡಿತೀನಿ.
ಆ ತಪ್ಪನ್ನ ಮಾತ್ರ ನೀ ಮಾಡ್ಬೇಡ. ಕಾಡಿನ ರಾಜ ಅಲ್ಲಿಗೆ ಹೋಗ್ಬಾರ್ದು ಅಂತ ಆಣೆಯನ್ನ ಮಾಡಿದ್ದಾರೆ.
ಆದ್ರೆ ಬಿಲ್ಲಿ ಮಾತ್ರ ಚಾರ್ಲಿ ಮಾತನ್ನ ಕೇಳೋದೇ ಇಲ್ಲ. ಅಲ್ಲಿಂದ ಬೇಗ ಬೇಗ ಓಡೋಗ್ಬಿಡುತ್ತೆ.
ಈ ಬಿಳಿ ಇದೆಯಲ್ಲ, ಅದು ಹೋಗಿ ಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಡತ್ತನ್ಸುತ್ತೆ, ನಮ್ಮನ್ನು ಕಷ್ಟದಲ್ಲಿ ಸಿಕ್ಕಾಕ್ಸುತ್ತೆ.
ಬೇಗ ಬೇಗ ಓಡೋಗಿ ಕೊಳದಲ್ಲಿರುವ ನೀರನ್ನು ಸಂತೋಷವಾಗಿ ಕುಡಿಯುತ್ತೆ. ಆವಾಗ ಸಡನ್ ಆಗಿ ಒಂದು ದೊಡ್ಡ ಮೀನು ಆ ಕೊಳದೊಳಗಡೆಯಿಂದ ಅಲ್ಲಿಗೆ ಬರುತ್ತೆ. ಬಿಲ್ಲಿ ಜಿಂಕೆನ ಕೋಪವಾಗಿ ನೋಡ್ತಿರುತ್ತೆ. ಮಾರನೇ ದಿನ ಜಿಂಕೆ ಏನೋ ಯೋಚನೆ ಮಾಡ್ತಾ ಕಾಡಲ್ಲಿ ಸುತ್ತಾಡ್ತಾ ಇರುತ್ತೆ. ಆಗದಕ್ಕೆ ಚಾರ್ಲಿ ಆತಿ ಸಿಗ್ತಾನೆ.
ನಾನು ನಿನ್ನೆಯಿಂದ ನಿನ್ನ ಹುಡುಕ್ತಾನೇ ಇದ್ದೀನಿ, ನೀನು ಎಲ್ಲಿಗೆ ಹೋದೆ?
ನೀನಕ್ಕೆ ನನ್ನ ಹುಡುಕ್ತಾ ಇದೀಯಾ?
ಯಾಕಂದ್ರೆ ನಾವಿಬ್ರು ಕೂಡ ಸ್ನೇಹಿತರು. ನೀನು ಆ ಕೊಳಕ್ಕೆ ನೀರು ಕುಡಿಯೋದಕ್ಕೆ ಅಂತ ಹೋದೆ ತಾನೇ, ಅದ್ರ ನಂತರ ನೀನು ಕಾಣ್ತಾನೇ ಇಲ್ಲ. ನಾನು ತುಂಬಾ ಹೆದರ್ಬಿಟ್ಟೆ.
ಜಿಂಕೆ ಆನೆ ಸ್ನೇಹಿತರಾಗಿರಕ್ಕಾಗಲ್ಲ.
ಹಂಗಂತೇಳಿ ಆ ಜಿಂಕೆ ಅಲ್ಲಿಂದ ಓಡೋಡ್ತಾ ಹೋಗ್ಬಿಡುತ್ತೆ.
ಅರೆ, ಈ ಬಿಲ್ಲಿಗೆ ಏನಾಯ್ತು? ಈ ರೀತಿ ಅದು ಮಾಡಲ್ಲ ತಾನೆ?
ಸ್ವಲ್ಪತ್ತಲ್ಲೇ ಆ ಜಿಂಕೆ ಎರಡು ನರಿಗಳು ಮಾಂಸ ತಿಂತಾ ಇರೋದನ್ನ ನೋಡಿದ ಜಿಂಕೆ ಅವರನ್ನೇ ತಿನ್ನೋ ತರ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರುತ್ತೆ.
ಏನೋ ಆ ರೀತಿ ನೋಡ್ತಾ ಇದೀಯ ನಾನು? ನಿನ್ನ ಅದೃಷ್ಟ, ನಮ್ಮ ಹತ್ರ ಈಗ ತಿನ್ನೋದಕ್ಕೆ ಮಾಂಸ ಇದೆ. ಎಲ್ಲ ಅಂದ್ರೆ ನಿನ್ನೆನೆ ತಿಂದ್ಬಿಡ್ತಿದ್ವಿ. ನಮ್ಮ ಮನಸ್ಸು ಚೇಂಜ್ ಆಗೋಕ್ಕಿಂತ ಮುಂಚೆ ಇಲ್ಲಿಂದ ನೀನು ಓಡ್ಬಿಡು.
ಈ ಮಾಂಸವನ್ನ ನನಗೆ ಕೊಡಿ, ನನಗೆ ತುಂಬ ಹಶುವಾಗ್ತಾ ಇದೆ. ನಿಮಗೆ ಜೀವದ ಮೇಲೆ ಆಸೆ ಇದ್ರೆ ಎಲ್ಲಿಂದ ಓಡೋಗಿ.
ಅರೆ, ಏನು ಹೇಳ್ತಾ ಇದೀಯ ನೀನು? ಜಿಂಕೆ ಮಾಂಸ ತಿನ್ನುತ್ತಾ? ಜಿಂಕೆನೆ ಮಾಂಸ ಮಾಡಿ ಬೇರೆ ಪ್ರಾಣಿ ತಿನ್ನುತ್ತೆ.
ಆ ರೀತಿ ಎಲ್ಲ ನಡೆಯೋದೇ ಇಲ್ಲ.
ಎಲ್ಲವೂ ಕೂಡ ನಡೆಯುತ್ತೆ, ಅದು ಸ್ವಲ್ಪ ಹೊತ್ತಲ್ಲೇ ನಿಂಗೆ ಗೊತ್ತಾಗುತ್ತೆ.
ಹಂಗಂತ ಹೇಳಿ ಜಿಂಕೆ ತುಂಬಾನೇ ಕೋಪದಿಂದ ಅವ್ರ ಕಡೆ ಓಡೋಗಿ ಅದರ ಕೊಂಬಿನಿಂದ ಅವರನ್ನ ಚುಚ್ಬಿಡುತ್ತೆ. ಆಮೇಲೆ ಆ ಎರಡು ಜಿಂಕೆಗಳು ತುಂಬಾ ದೂರ ಹೋಗಿ ಬೀಳುತ್ತವೆ. ಅವುಗಳಿಗೆ ಏನಾಯ್ತೋ ಏನೋ ಗೊತ್ತಿಲ್ಲದೆ ಜಿಂಕೆನ ಗುರಾಯಿಸ್ತಾ ಇರ್ತವೆ.
ಈಗ ಕೂಡ ಸಮಯ ಇದೆ, ಇಲ್ಲಿಂದ ಓಡ್ ಹೋಗಿ, ಇಲ್ಲಾಂದ್ರೆ ಕೊಂದು ಹಾಕ್ತೀನಿ.
ಹಂಗಂತ ಹೇಳಿ ಆ ಜಿಂಕೆ ಅಲ್ಲಿರುವ ಮಾಂಸದ ತುಂಡುಗಳನ್ನು ತಿನ್ನೋದಕ್ಕೆ ಶುರು ಮಾಡತ್ತೆ. ಅದನ್ನ ನೋಡ್ತಾ ನರಿಗಳು ತುಂಬಾನೇ ಭಯ ಪಡ್ತಾ ಡೈರೆಕ್ಟ್ ಆಗಿ ಕಾಡಿನ ರಾಜ ಆದ ಶೇರ್ ಖಾನ್ ಹತ್ರ ಹೋಗ್ತಾರೆ.
ಆ ಸಿಂಹರಾಜ, ಅವನು ನಮ್ಮ ಆಹಾರವನ್ನ ಕದ್ಬಿಟ್ಟ, ನಮ್ಮನ್ನ ಹೊಡೆದಾಕಿ ನಮ್ಮನ್ನ ಗಾಯಪಡಿಸ್ಬಿಟ್ಟ ಅವನು.
ಹ, ಅದು ಹೇಗ್ ಸಾಧ್ಯ? ಆ ಜಿಂಕೆ ನಿಮ್ಮನ್ನ ಹೊಡೆದಾಕ್ತಾ? ಹ್ಮ್, ಮತ್ತೆ ಜಿಂಕೆ ಯಾವತ್ತೂ ಮಾಂಸವನ್ನ ತಿನ್ನಲ್ಲ.
ನಾವು ಕಣ್ಣಾರೆ ನೋಡಿದ್ವಿ ಅದನ್ನ. ನಾವು ಹೇಳ್ತಾ ಇರೋದು ನಿಜ.
ನರಿಗಳು ಹೇಳಿದ ಮಾತನ್ನು ಕೇಳಿ ಕಾಡಿನ ರಾಜ ಯೋಚನೆ ಮಾಡಕ್ ಶುರು ಮಾಡ್ತಾನೆ.
ಹ್ಮ್, ಸರಿ, ನೀವು ಈಗ ಹೋಗಿ, ಅದ್ರ ಬಗ್ಗೆ ನಾನು ವಿಚಾರಿಸ್ಕೋತೀನಿ.
ಆ ನರಿಗಳು ಮುಖ ಸಪ್ಪಗಿಟ್ಕೊಂಡು ಅಲ್ಲಿಂದ ಹೋಗ್ಬಿಡ್ತವೆ. ಆ ದಿನದ ನಂತರ ಜಿಂಕೆಯ ಬಗ್ಗೆ ದಿನ ದಿನ ಕಂಪ್ಲೇಂಟ್ ಮಾಡೋದಕ್ಕೆ ಯಾವ್ದೋ ಒಂದ್ ಜಂತು ಬರ್ತಾ ಇತ್ತು. ಒಬ್ರು ಹೇಳ್ತಾರೆ ಬಿಲ್ಲಿ ಜಿಂಕೆ ಅವನ್ನ ಅಟ್ಯಾಕ್ ಮಾಡ್ತು ಅಂತ. ಇನ್ನೊಬ್ರು ಹೇಳ್ತಾರೆ ಅದರ ಮಾಂಸ ತುಂಡನ್ನು ಕಿತ್ಕೊಂಡ್ ಹೋಗ್ಬಿಡ್ತು ಅಂತ. ಈ ವಿಷಯ ಕೊನೆಗೆ ಚಾರ್ಲಿ ಆನೆ ಕಿವಿಗೆ ಹೋಗಿ ಬೀಳುತ್ತೆ. ಈ ವಿಷಯ ಗೊತ್ತಾಗಿದ ತಕ್ಷಣ ಚಾರ್ಲಿ ಆನೆ ಯೋಚನೆ ಮಾಡಕ್ಕೆ ಶುರು ಮಾಡುತ್ತೆ.
ನಂಗೆ ಅವತ್ತೇ ಏನೋ ಆಗಿದೆ ಅಂತ ಅನ್ನಿಸ್ತು. ಬಿಲ್ಲಿ ಬೇಡ ಅಂತ ಹೇಳಿದ್ರು ಕೂಡ ಆ ಕೊಳ್ಳಕ್ಕೆ ಹೋದ. ಖಂಡಿತ ಏನೋ ಆಗಿದೆ. ನಾನು ಅಲ್ಲಿ ಹೋಗಿ ಏನಾಯ್ತು ಅಂತ ನೋಡ್ತೀನಿ.
ಹಂಗಂತ ಹೇಳಿ ಚಾರ್ಲಿ ಆನೆ ಆ ಕೊಳದ ಬಳಿ ಹೋಗ್ಬಿಡುತ್ತೆ. ಆಗ ಬಣ್ಣ ಬಣ್ಣದ ಬೆಳಕಿನ ಜೊತೆಗೆ ನೀರೊಳಗಡೆಯಿಂದ ಒಂದು ಸುಂದರವಾದ ದೇವತೆ ಪ್ರತ್ಯಕ್ಷ ಆಗ್ತಾಳೆ. ಚಾರ್ಲಿ ಆನೆ ಹತ್ರ ಹೀಗಂತಾಳೆ, ಈ ಕೊಳದ ನೀರನ್ನು ಕುಡಿಯೋದಕ್ಕೆ ನಿನಗೆ ಎಷ್ಟು ಧೈರ್ಯ? ಖಂಡಿತ ನೀನು ಶಿಕ್ಷೆ ಅನುಭವಿಸ್ಲೇಬೇಕು.
ಅರೆ, ನನ್ನ ಮಾತನ್ನ ನೀ ಸರಿಯಾಗಿ ಕೇಳಿಸ್ಕೊ. ಒಂದನ್ನ ತಿಳ್ಕೊಳ್ಳೋದಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ.
ನೀನು ಏನ್ ತಿಳ್ಕೊಬೇಕನ್ಕೊಂಡ್ರು ಈ ಮಾಯಾ ಕೊಳದೊಳಗಡೆ ಇರುವ ಜೈಲಲ್ಲಿ ಬಂದು ತಿಳ್ಕೊ. ಸಡನ್ ಆಗಿ ಚಾರ್ಲಿ ಆನೆ ನೀರೊಳಗಡೆ ಕಾಣಿಸ್ಕೊಳ್ಳುತ್ತೆ. ಅದು ಕೂಡ ಆ ಮಾಯಾ ಕೊಳದೊಳಗಡೆ ಇರುವ ಜೈಲಲ್ಲಿ ಅದಿರುತ್ತೆ. ಅಲ್ಲಿ ಬಿಲ್ಲಿ ಜಿಂಕೆಯನ್ನು ನೋಡಿ ಅದು ತುಂಬಾನೇ ಶಾಕ್ ಆಗ್ಬಿಡುತ್ತೆ.
ಹಾ, ನಿಂಗೆ ಈ ರೀತಿನೇ ಆಗ್ಬೇಕು ಬಿಲ್ಲಿ. ನೀ ಎಲ್ಲ ಕಾಡು ಪ್ರಾಣಿಗಳಿಗೆ ಅಪಾಯವನ್ನು ಉಂಟು ಮಾಡಿದ್ದೀಯಾ.
ನೀನು ಏನು ಹೇಳ್ತಾ ಇದೀಯಾ? ನನಗೆ ಏನೂ ಅರ್ಥನೇ ಆಗ್ತಾ ಇಲ್ಲ. ಸುಮಾರು ದಿನದಿಂದ ನಾನು ಇಲ್ಲೇ ಇದ್ದೀನಿ. ನನಗೆ ತುಂಬ ಹಶುವಾಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ. ಆ ರೀತಿ ನಾನು ಏನು ಮಾಡಿದೆ?
ಬಿಲ್ಲಿ ಜಿಂಕೆ ಹೇಳಿದ ಮಾತನ್ನು ಕೇಳಿ ಆನೆ ತುಂಬಾನೇ ಶಾಕ್ ಆಗತ್ತೆ.
ನಿಮ್ಮ ಕಾಡಿನ ರಾಜನಿಗೆ ಚೆನ್ನಾಗಿ ಕಾನೂನು ಗೊತ್ತಿದೆ, ಈ ಮಾಯಾ ಕೊಳದಲ್ಲಿರುವ ನೀರನ್ನು ಯಾವ ಜಂತುಗಳು ಕುಡಿಬಾರ್ದಂತ. ಆದ್ರೂ ಕೂಡ ನೀವು ಇಲ್ಲಿ ನೀರ್ ಕುಡಿಯೋದಕ್ಕೆ ಹೆಂಗ್ ಧೈರ್ಯ ಮಾಡ್ಕೊಂಡ್ ಬಂದ್ರಿ?
ಸ್ವಲ್ಪ ದಿನ ಮುಂಚೆ ನನ್ನ ಸ್ನೇಹಿತ ಬಿಲ್ಲಿ ಜಿಂಕೆ ಈ ಕೊಳದ ನೀರನ್ನು ಕುಡಿಯೋದಕ್ಕೆ ಬಂದ. ಮಾರನೇ ದಿನದಿಂದ ಅವನ ವರ್ತನೆ ಅಷ್ಟು ಸರಿಯಾಗಿಯೇ ಇರಲಿಲ್ಲ. ಬೇರೆಯವ್ರ ಮಾಂಸನ ಕದ್ದು ತಿಂತಾ ಇದ್ದ. ಏನಿದು, ಏನಾಯ್ತು ಅಂತ ತಿಳ್ಕೊಳ್ಳೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ.
ಬಿಲ್ಲಿ, ನೀನು ಆ ದೊಡ್ಡ ಮೀನನ್ನೇನಾದ್ರೂ ನೋಡಿದ್ಯಾ?
ಹಾ, ನಾನು ಅದನ್ನೇ ನೋಡಿದೆ. ಮತ್ತೆ ನಾನು ಮೂರ್ಛೆ ಹೋಗ್ಬಿಟ್ಟೆ. ಎದ್ದು ನೋಡ್ಬೇಕಾದ್ರೆ ನಾನು ಈ ಸೆರೆಯಲ್ಲಿದ್ದೀನಿ.
ಅದು ಸಾಧಾರಣವಾದ ಮೀನಲ್ಲ. ಜಂತುಗಳು ಮನುಷ್ಯರು ಬರಕ್ ಮುಂಚೆನೆ ಆ ಮೀನು ಹುಟ್ಟಿತ್ತು. ತುಂಬಾ ಹಳೆ ಕಾಲದ ಮೀನು. ಅದೊಂದು ಮಾಯಾ ಮೀನು. ಮಾಯಾ ಕೊಳದಲ್ಲಿರುವ ದೇವತೆಗಳನ್ನು ಕೂಡ ಅದು ವಶ ಮಾಡ್ಕೊಂಡಿದೆ. ಅದು ನಿನ್ನ ಸ್ನೇಹಿತ ಬಿಲ್ಲಿ ಜಿಂಕೆಯ ರೂಪದಲ್ಲಿ ಕಾಡಿನಲ್ಲಿ ಸುತ್ತಾಡ್ತಾ ಇದೆ. ಅದು ಇಲ್ಲಿಗೆ ಖಂಡಿತ ಬರ್ಲೇಬೇಕು, ಇಲ್ಲ ಅಂದ್ರೆ ಅದು ಕಾಡನ್ನೇ ನಾಶ ಮಾಡ್ಬಿಡುತ್ತೆ. ಹಂಗಂತ ಹೇಳಿ ಆ ಮಾಯಾ ದೇವತೆ ಅವಳ ಮಾಯೆಯನ್ನು ತೋರ್ಸಿದ್ಲು. ತಕ್ಷಣ ಜಿಂಕೆ ಮತ್ತೆ ಚಾರ್ಲಿ ಆ ಮಾಯಾ ಕೊಳದ ಆಚೆ ನಿಂತಿರ್ತಾರೆ. ಹೋಗು, ಏನಾದ್ರೂ ಮಾಡಿ ರೂಪ ಬದಲಾಯಿಸಿ ಸುತ್ತಾಡ್ತಿರುವ ಆ ಮೀನನ್ನು ಇಲ್ಲೆಂಗಾದ್ರೂ ಕರ್ಕೊಂಡ್ ಬಾ
ನನಗೆ ಅರ್ಥ ಆಯ್ತು, ನಾನು ಏನು ಮಾಡಬೇಕು.
ಹಂಗಂತ ಹೇಳಿ ಆನೆ ಬೇಗ ಬೇಗ ಅಲ್ಲಿಂದ ಓಡುತ್ತೆ. ಬಿಲ್ಲಿ ಜಿಂಕೆ ತರ ಸುತ್ತಾಡ್ತಿರುವ ಮೀನು ಎಲ್ಲಿದೆ ಅಂತ ಹುಡುಕ್ತಿರ್ತಾನೆ. ಸ್ವಲ್ಪ ತಲೆ ಆ ಬಿಲ್ಲಿ ಜಿಂಕೆ ಕಾಡಿನ ರಾಜ ಆದ ಶೇರ್ ಖಾನ್ ಜೊತೆ ಜಗಳ ಆಡ್ತಿರೋದನ್ನ ಅವನು ನೋಡ್ತಾನೆ.
ನಿನ್ ಬಗ್ಗೆ ಸುಮಾರು ದೂರೆಲ್ಲ ಬರ್ತಾ ಇದೆ. ನಿನ್ನ ಸಾವು ಹತ್ರ ಬಂದ್ಬಿಟ್ಟಿದೆ. ಮತ್ತೇನಕ್ಕೆ ನೋಡ್ತಾ ಇದೀಯಾ? ಒಂದ್ಸತಿ ಪ್ರಯತ್ನ ಮಾಡು, ಈಗ ಗೊತ್ತಾಗುತ್ತೆ ಯಾರ್ ರಾಜ ಅಂತ.
ಮಿತ್ರ, ನಮ್ಮ ಕಾಡಿನ ರಾಜ ತುಂಬಾ ವೀಕಾದ ರಾಜ. ಒಂದ್ ವೇಳೆ ನೀನು ಬಲಶಾಲಿ ಇದ್ರೆ ಆ ಕೊಳದ ಪಕ್ಕದಲ್ಲಿರೋ ಆ ಸಿಂಹನ ನೀನು ಸೋಲ್ಸು. ಅವನೇ ಇರೋದ್ರಲ್ಲಿ ತುಂಬಾ ಶಕ್ತಿಶಾಲಿ ಅಂತ ಹೇಳ್ತಾನೆ.
ಹಾಗಾದ್ರೆ ಮೊದಲು ಅವನನ್ನ ಮುಗಿಸ್ಬರ್ತೀನಿ, ಬಾ ನನ್ನ ಜೊತೆ.
ಚಾರ್ಲಿ ಆನೆ ತುಂಬಾನೇ ಬುದ್ಧಿವಂತಿಕೆಯಿಂದ ಬಿಲ್ಲಿ ಜಿಂಕೆಯನ್ನು ಆ ಮಾಯಾ ಕೊಳದ ಬಳಿ ಕರ್ಕೊಂಡ್ ಹೋಗ್ಬಿಡುತ್ತೆ. ತಕ್ಷಣ ಆ ದೇವತೆ ಆಚೆ ಬರ್ತಾಳೆ.
ತಕ್ಷಣ ಆ ದೇವತೆ ಅವಳ ಮಾಯೆಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಬಣ್ಣ ಬಣ್ಣದ ಕಿರಣಗಳು ಬರೋದಕ್ಕೆ ಶುರು ಆಗುತ್ತೆ. ತಕ್ಷಣ ಆ ಜಿಂಕೆ ಬೇಗ ಮೀನಾಗಿ ಬದ್ಲಾಗ್ಬಿಡುತ್ತೆ. ಅದು ಬೇಗ ಹೆಂಗಾದ್ರೂ ನೀರೊಳಗಡೆ ಹೋಗ್ಬೇಕಂತ ಟ್ರೈ ಮಾಡುತ್ತೆ. ಆಗ ಅದು ತುಂಬಾ ವೇಗವಾಗಿ ಹೋಗಿ ಹಿಂದೆ ಇರುವ ಮರಕ್ಕೆ ಗುದ್ಕೊಂಡು ಕೆಳಗಡೆ ಬೀಳುತ್ತೆ. ನನ್ನ ನೀರೊಳಗಡೆ ಕರ್ಕೋ, ನೀರೊಳಗಡೆನೆ ನನ್ನ ರೂಪವನ್ನು ಬದಲಾಯಿಸ್ಕೊಳಕ್ಕಾಗತ್ತೆ. ಗೊತ್ತು, ಅದಕ್ಕೆ ನಾನ್ ನಿನ್ನನ್ನ ನೀರೊಳಗಡೆ ಬರಕ್ ಬಿಟ್ಟಿಲ್ಲ. ನೀನು ಅಲ್ಲೇ ನರ್ಲಾಡ್ತಾ ಸಾಯ್ಬೇಕು. ಯಾಕಂದ್ರೆ ಈ ಮಾಯಾ ಕೊಳದೊಳಗಡೆ ನೀನ್ ಇನ್ಮೇಲೆ ಬರಕ್ಕಾಗೋದಿಲ್ಲ, ಅಹಂಕಾರ ಉಳ್ಳ ಮೀನೇ. ಸ್ವಲ್ಪ ತಲೆ ಆ ಅಹಂಕಾರದಿಂದ ಸುತ್ತಾಡ್ತಿರುವ ಮೀನು ನರ್ಲಾಡ್ತಾ ಸತ್ತೋಗ್ಬಿಡುತ್ತೆ. ಆಗ ಶೇರ್ ಖಾನ್ ಅಲ್ಲಿಗೆ ಬರ್ತಾನೆ. ತಕ್ಷಣ ಚಾರ್ಲಿ ಆನೆ ನಡೆದ ಎಲ್ಲಾ ವಿಷಯವನ್ನು ಅವನಿಗೆ ಹೇಳ್ತಾನೆ. ಚಾರ್ಲಿ ಆನೆ ಮತ್ತು ಬಿಲ್ಲಿ ಜಿಂಕೆಯ ಕಾರಣದಿಂದ ನಮ್ಮ ಕೊಳದಲ್ಲಿ ಜೀವಿಸುತ್ತಿದ್ದ ಈ ಅಹಂಕಾರ ತುಂಬಿದ ಮೀನು ಸತ್ತೋಯ್ತು. ಆದ್ರಿಂದ ಇನ್ಮೇಲೆ ಈ ಕಾಡಲ್ಲಿರುವ ಎಲ್ಲಾ ಜಂತುಗಳು ಈ ನೀರನ್ನು ಕುಡಿಬಹುದು ಹಂಗಂತ ಹೇಳಿ ಮಾಯಾ ದೇವತೆ ಅಲ್ಲಿಂದ ಮಾಯ ಆಗ್ತಾಳೆ.
ಕೇಳೋ ಆನೆ, ಲಂಬು ಅಲ್ಲಿ ಬೇಟೆಗಾರನ್ ಬಲೆಯಲ್ಲಿ ಸಿಕ್ಬಿದ್ದಿದ್ದಾನೆ. ಬಾ ನನ್ ಜೊತೆ, ಅವನನ್ನ ಕಾಪಾಡು ಬಾ ಬೇಗ. ಸುಮ್ನೆ ಸುಳ್ಳು ಹೇಳ್ಬೇಡ ನೀನು. ಹೀಗೆ ಹೇಳಿನೇ ಎಲ್ರನ್ನ ನೀನು ಯಾಮಾರ್ಸಿ ಆಗಿದೆ.
ಒಂದ್ ಕಾಡಲ್ಲಿ ಎರಡು ಜಿಂಕೆಗಳಿತ್ತು. ಒಂದರ ಹೆಸರು ಚೋಟು, ಇನ್ನೊಂದರ ಹೆಸರು ಲಂಬು. ಚೋಟುಗೆ ಸುಳ್ ಹೇಳಿ ಆ ಸುಳ್ಳಿಂದ ಎಲ್ಲಾರ್ನೂ ಫೂಲ್ ಮಾಡೋದಂದ್ರೆ ಅವಳಿಗೆ ತುಂಬಾನೇ ಇಷ್ಟ. ಒಂದಿನ ಸಾಯಂಕಾಲ ಕಾಡಲ್ಲಿ ಎಲ್ಲಾ ಜಂತುಗಳು ನಡೀತಾ ಇತ್ತು. ಆಗ ಚೋಟು ಅವ್ರ ಮುಂದೆ ಓಡೋಡ್ತಾ ಬರುತ್ತೆ.
ಓಡಿ, ಎಲ್ಲಾರು ಓಡಿ, ಇಲ್ಲ ಅಂತ ಹೇಳಿದ್ರೆ ಯಾರು ಉಳಿಯಲ್ಲ.
ಆ ಮಾತ್ ಕೇಳಿದ ತಕ್ಷಣ ಎಲ್ಲಾರ ದೃಷ್ಟಿನೂ ಚೋಟು ಮೇಲೆ ಬೀಳುತ್ತೆ. ಎಲ್ಲ ಚೋಟು ಹತ್ರ ಹೋಗಿ ನಿಂತ್ಕೊಳ್ಳುತ್ತೆ. ಚೋಟು ಲಂಬು ಪಕ್ಕದಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಅಲ್ಲಿ ಆನೆ, ಕೋತಿ, ಎಲ್ಲ ಜಂತುಗಳು ಇತ್ತು.
ಏನಾಯ್ತು ಚೋಟು, ಯಾಕೋ ಇಷ್ಟು ಹೆದರ್ಕೊಂಡಿದ್ದೀಯಾ?
ಹೆಚ್ಚು ಮಾತಾಡ್ಲಿಕ್ಕೆ ಏನು ಸಮಯ ಉಳ್ದಿಲ್ಲ. ನಾನೊಬ್ಬ ಬೇಟೆಗಾರನನ್ನ ಬಂದೂಕಿಟ್ಕೊಂಡು ಈಚೆ ಸೈಡ್ ಬರೋದು ನೋಡಿದೆ. ಬೇಗ ನಿಮ್ಮ ನಿಮ್ಮ ಜೀವ ನಿಮ್ಮ ಕೈಯಲ್ಲಿದೆ, ಎಲ್ಲಾರು ಇಲ್ಲಿಂದ ಓಡೋಗಿ.
ಅದು ಕೇಳಿದ ತಕ್ಷಣ ಅಲ್ಲಿರೋ ಜಂತುಗಳಿಗೆ ತುಂಬಾ ಗಾಬರಿ ಆಗಿ ಅವುಗಳು ಅಲ್ಲಿಂದ ಬೇಗ ಓಡೋದಕ್ಕೆ ಶುರು ಮಾಡುತ್ತೆ. ಕಾಡಿನೊಳಗಡೆ ಸ್ವಲ್ಪ ದೂರ ಓಡಿದ್ಮೇಲೆ ಅದಕ್ಕೆ ತುಂಬಾ ಸುಸ್ತಾಗ್ಬಿಟ್ಟು ಒಂದತ್ರ ನಿಂತ್ಕೊಳ್ಳುತ್ತೆ. ಆಗ ಅಲ್ಲಿಗೆ ಚೋಟು ಬಂದು,
ಏನಾಯ್ತು ಚೋಟು, ನೀನ್ ಯಾಕೆ ಹೀಗೆ ನೆಗಾಡ್ತಿದ್ದೀಯಾ ನಮ್ಮನ್ ನೋಡಿ?
ನೀವು ಬೇಟೆಗಾರನ ಹೆಸರು ಕೇಳಿದ ಕೂಡಲೇ ಹೇಗೆ ಓಡೋದ್ರಿ? ಅದನ್ನ ನೋಡಿ ನಂಗೆ ನಗು ತಡ್ಕೊಳಕ್ಕಾಗ್ಲಿಲ್ಲ.
ಆ ವಿಷ ಕೇಳಿದ ತಕ್ಷಣ ಜಂತುಗಳೆಲ್ಲ ಒಬ್ರು ಮಕ್ಕೊಬ್ರು ನೋಡ್ಕೋತಿತ್ತು. ಆಗ ಲಂಬು ಹೀಗಂದ,
ಇದರಲ್ಲಿ ನೆಗಾಡೋದೇನಿದೆ? ನಾವೆಲ್ಲರೂ ಬೇಟೆಗಾರರಿಗೆ ಹೆದರ್ತೇವೆ. ಯಾಕಂತ ಹೇಳಿದ್ರೆ ಅವರ ಒಂದು ಗುಂಡಿನಿಂದ ನಮ್ಮ ಜೀವ ಸತ್ತೋಗುತ್ತೆ. ಮತ್ತೆ ನೀನು ಕೂಡ ಓಡ್ತಾ ಇದ್ದೆ.
<laughs> ನಾನಂತೂ ಹೆದರ್ತೀನಿ, ಆದ್ರೆ ಒಬ್ಬ ನಿಜವಾದ ಬೇಟೆಗಾರ ಬರ್ಬೇಕಲ್ವಾ?
ಅದು ಕೇಳಿದ ತಕ್ಷಣ ಎಲ್ಲರಿಗೂ ತುಂಬಾನೇ ಕೋಪ ಬರುತ್ತೆ. ಅದಕ್ಕೆ ಲಂಬು ಹೀಗಂದ.
ಏನ್ ಹೇಳ್ತಾ ಇದೀಯ ನೀನು? ಬೇಟೆಗಾರ ಬರ್ತಾ ಇದ್ದಾನೆ, ಬೇಗ ಓಡೋಗಿ ಅಂತ ಹೇಳಿದ್ದಲ್ವಾ ನೀನು?
<laughs> ನಾನಂತೂ ಹೀಗೆ ಸುಮ್ಮನೆ ಹೇಳಿದ್ದು, ನೀವು ಅದನ್ನ ನಿಜ ಅಂತ ನಂಬ್ಕೊಂಡು ಓಡಿದ್ದನ್ನ ಈಗ್ಲೂ ನೆನ್ಸ್ಕೊಂಡು ನಂಗೆ ಜೋರಾಗಿ ನಗು ಬರ್ತಾ ಇದೆ. <laughs>
ಹಂಗಂತೇಳಿ ಚೋಟು ಚೆನ್ನಾಗ್ ನಗಿತಾ ಇರತ್ತೆ. ಅದನ್ ನೋಡಿ ಅಲ್ಲಿರುವ ಜಂತುಗಳಿಗೆ ತುಂಬಾನೇ ಕೋಪ ಬರುತ್ತೆ. ಒಂದಿನ ರಾತ್ರಿ ಹಿಂಗೆ ಎಲ್ಲಾ ಜಂತುಗಳು ಅದ್ರದ್ರ ಕೆಲ್ಸಗಳಲ್ಲಿ ತುಂಬಾ ಬ್ಯುಸಿ ಆಗಿರುತ್ತೆ. ಅವತ್ತೂನು ಚೋಟು ಓಡೋಡ್ತಾ ಬಂದು
ಓಡಿ ಓಡಿ ಓಡಿ, ಎಲ್ಲಾರು ಓಡಿ, ಬೇಟೆಗಾರ ಬಂದೂಕಿಡ್ಕೊಂಡು ನಮ್ಮಾಚೆನೆ ಬರ್ತಾ ಇದ್ದಾನೆ.
ಆ ಮಾತ್ ಕೇಳಿದ ತಕ್ಷಣ ಅವರೆಲ್ಲ ಈ ಸಲ ಚೋಟು ಪಾಪ ನಿಜಾನೇ ಹೇಳಿರ್ಬೇಕೇನೋ ಅಂತ ಅನ್ಕೊಂಡು ಅವರು ಮತ್ತೆ ಭಯಪಟ್ಟು ಅಲ್ಲಿಂದ ಕಾಡೊಳಗಡೆ ಓಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಮತ್ತೆ ಕಾಡೊಳಗಡೆ ತುಂಬಾ ದೂರ ಓಡಿ ಓಡಿ ಅವುಗಳು ಟಯರ್ಡ್ ಆಗಿ ನಿಂತ್ಕೊಳ್ಳುತ್ತೆ. ಆಗ ಮತ್ತೆ ಚೋಟು ಬಂದು
<laughs>
ಚೋಟು ನಗೋದ್ ನೋಡಿ ಅವುಗಳಿಗೆ ತುಂಬಾ ಕೋಪ ಬರುತ್ತೆ. ಆಗ ಆನೆ ಹೀಗನ್ನುತ್ತೆ.
ಏನಾಯ್ತು ನಿಂಗೆ? ನೀನ್ ಯಾಕಂತ ಹೀಗೆ ನೆಗಾಡ್ತಾ ಇದೀಯಾ ಹೇಳು?
ನಾನಂತೂ ಈಗ್ಲೂ ನಿಮ್ಮನ್ನ ಮೂರ್ಖರನ್ನಾಗ್ ಮಾಡದೆ. ಯಾವ ಬೇಟೆಗಾರನೂ ಬರ್ತಾ ಇಲ್ಲ, ಏನೂ ಇಲ್ಲ. ನಾನ್ ಸುಮ್ಮನೆ ಹೇಳಿದ್ದು ಗೊತ್ತಾ?
ನಿನ್ನ ಈ ಸುಳ್ಳು ಬುರುಕುತನ ಉಂಟಲ್ಲ, ಒಂದಿನ ಇದರಿಂದ ಯಾರು ನಿನ್ನ ನಂಬಲ್ಲ.
ಲಂಬು ಹಂಗೆ ಹೇಳಿದ ತಕ್ಷಣ ಎಲ್ಲಾ ಜಂತುಗಳು ಅವರವರ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಮಾರನೇ ದಿನ ಚೋಟು ಕಾಡಿನಲ್ಲಿ ನಡೀತಿರುತ್ತೆ. ನಿಜವಾಗ ಅಲ್ಲಿ ಒಂದು ಬೇಟೆಗಾರ ನಡ್ಕೊಂಡ್ ಬರ್ತಿರ್ತಾನೆ. ಆ ಬೇಟೆಗಾರನನ್ನ ನೋಡಿ ಅದು ತುಂಬಾ ಗಾಬರಿ ಪಡುತ್ತೆ. ಚೋಟು ಯಾವಾಗಿನ ತರನೇ ಅಲ್ಲಿಂದ ಓಡಿ ಹೋಗಿ ಎಲ್ಲಾ ಜಂತುಗಳಿಗೆ ಬೇಟೆಗಾರ ಬಂದಿದ್ದಾನೆ ಅಂತ ಹೇಳುತ್ತೆ.
ಓಡಿ, ಎಲ್ಲಾರು ಓಡಿ, ಬೇಗ ಓಡಿ, ಬೇಟೆಗಾರ ಬರ್ತಾ ಇದ್ದಾನೆ, ನಿಮ್ಗೆ ನಿಮ್ ಜೀವ ಬೇಕಾದ್ರೆ ಎಲ್ಲಾರು ಓಡಿ.
ಆದ್ರೆ ಈ ಸಲ ಚೋಟು ಮಾತನ್ನ ಯಾರೂ ಕೇಳಕ್ ರೆಡಿ ಇಲ್ಲ.
ಈ ಸರಿ ನಿನ್ ಚೇಷ್ಟೆ ಎಲ್ಲ ಏನು ನಡೆಯಲ್ಲ, ನಾವು ನೀನ್ ಹೇಳಿದ್ದನ್ನ ಏನು ನಂಬಲ್ಲ ಈ ಸರಿ. ಆದ್ರೆ ಈ ಸರಿ ನಾನು ಸುಳ್ಳು ಹೇಳ್ತಾ ಇಲ್ಲ, ಅವನ್ ಕೈಯಲ್ಲಿ ಬಲೆ ಬೇರೆ ಇದೆ.
ಅದ್ ಹೇಳೋದ್ ಕೇಳಿ ಜಂತುಗಳೆಲ್ಲ ಅದು ಸುಳ್ಳು ಹೇಳ್ತಿದೆ ಅಂತ ಅನ್ಕೊಂಡು ಅಲ್ಲಿಂದ ಹೋಗ್ಬಿಡ್ತವೆ. ಲಂಬು ಅಲ್ಲೇ ನಿಂತಿದ್ದ.
ಸರಿ, ಸ್ವಲ್ಪ ತಿರ್ಗಾಡ್ಕೊಂಡು ಬರೋಣ. ನೀನು ಯಾರನ್ನು ಮೂರ್ಖ ಮಾಡಿಲ್ಲ ಅಂತ ನೀನ್ ಬೇಜಾರಲ್ಲಿ ಇರ್ತೀಯ ಅಲ್ವಾ? ಅದಕ್ಕೆ ಸ್ವಲ್ಪ ಕಾಡ್ ಸುತ್ತಾಡ್ಕೊಂಡು ಬರೋಣ. <laughs>
ಹಂಗಂತೇಳಿ ಲಂಬು ನಗ್ತಾ ಇರ್ತಾನೆ. ಮತ್ತೆ ಲಂಬು ಚೋಟು ಇಬ್ರು ಸೇರಿ ಕಾಡೊಳಗಡೆ ಸ್ವಲ್ಪ ದೂರ ನಡ್ಕೊಂಡ್ ಹೋಗ್ತಾ ಇರ್ತಾರೆ.
ಅವ್ರೊಂದ್ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಚಂದಮಾಮನ ಬೆಳಕು ಸ್ವಲ್ಪನೂ ಇರೋದಿಲ್ಲ. ಅಲ್ಲಿ ಬೇಟೆಗಾರ ಅವನ ಬಲೆ ಹಾಕಿರ್ತಾನೆ. ಆ ವಿಷಯ ಗೊತ್ತಿಲ್ದೆ ಲಂಬು ಆ ಬಲೆ ಒಳಗಡೆ ಹೋಗಿ ಸಿಕ್ಕಾಕೊಂಡ್ಬಿಡುತ್ತೆ. ಅದನ್ನದು ಕಾಪಾಡ್ಕೊಳ್ಳೋದಕ್ಕೆ ಹಾಗಿಲ್ಲ. ಲಂಬು ಸಿಕ್ಕಾಕೊಂಡಿರೋದನ್ನ ಚೋಟು ನೋಡ್ತಾನೆ. ಚೋಟುಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ಅವನು ಕಾಪಾಡೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಅವನ್ ಕೈಯಲ್ಲಿ ಕಾಪಾಡಕ್ಕಾಗಿಲ್ಲ. ಲಂಬು ಕೈಯಲ್ಲಿ ಸ್ವಲ್ಪನೂ ಕದ್ಲಕ್ಕೂ ಆಗಿಲ್ಲ.
ಚೋಟು, ಈ ಬಲೆಯಿಂದ ನೀನ್ ನನ್ನನ್ನು ಹೊರಗಡೆ ತೆಗಿಯಕ್ಕಾಗಲ್ಲ ಕಣಯ್ಯ. ಬೇರೆ ಯಾವುದಾದ್ರೂ ಪ್ರಾಣಿನ ಕರ್ಕೊಂಡು ಬಾ ದಯವಿಟ್ಟು. ಬೇಟೆಗಾರ ಬಂದ್ರೆ ಅವನ ಜೊತೆ ನನ್ನ ಕರ್ಕೊಂಡೋಗ್ತಾನೆ.
ಅದನ್ ಕೇಳಿ ಚೋಟುಗೆ ತುಂಬಾ ಭಯ ಆಗತ್ತೆ. ಮತ್ತೆ ಈಗಂತಾನೆ,
ನೀನ್ ಹೆದರ್ಬೇಡ ಲಂಬು, ನಾನು ಯಾರನ್ನಾದ್ರೂ ಕರ್ಕೊಂಬರ್ತೀನೀಗ.
ಹಂಗಂತೇಳಿ ಚೋಟು ಅಲ್ಲಿಂದ ಹೋಗ್ಬಿಡ್ತಾನೆ. ಸಹಾಯಕ್ಕೋಸ್ಕರ ಅಲ್ಲಿ ಇಲ್ಲಿ ಹುಡುಕ್ತಾ ನಡ್ಕೊಂಡ್ ಹೋಗ್ತಿರ್ತಾನೆ. ಸ್ವಲ್ಪತ್ತಾದ್ಮೇಲೆ ಅವನ್ಗೆ ಅಲ್ಲಿ ಆನೆ ಕಾಣಿಸುತ್ತೆ.
ಕೇಳೋ ಆನೆ, ಲಂಬು ಅಲ್ಲಿ ಬೇಟೆಗಾರನ್ ಬಲೆಲ್ ಸಿಕ್ಬಿದ್ದಿದ್ದಾನೆ, ಬಾ ನನ್ ಜೊತೆ, ಅವನನ್ ಕಾಪಾಡು ಬಾ ಬೇಗ. ಸುಮ್ನೆ ಸುಳ್ಳು ಹೇಳ್ಬೇಡ ನೀನು. ಹೀಗೆ ಹೇಳಿನೇ ಎಲ್ರನ್ನ ನೀನು ಯಾಮಾರ್ಸಿ ಆಗಿದೆ. ನಾನು ನಿಜ ಹೇಳ್ತಾ ಇದ್ದೀನಿ, ದಯವಿಟ್ಟು ಬಾ ಬೇಗ. ನಾನ್ ನಿನ್ನ ನಂಬಲ್ಲ ನೋಡು, ನಿನ್ ಜೊತೆ ನಾನು ಎಲ್ಗೂ ಬರಲ್ಲ.
ಹಂಗಂತೇಳಿ ಆನೆ ಅಲ್ಲಿಂದ ಹೋಗ್ಬಿಡುತ್ತೆ. ಚೋಟುಗೆ ಬೇಜಾರಾಗಿ ಮತ್ತೆ ಬೇರೆ ಯಾರಾದ್ರೂ ಸಿಗ್ತಾರಾ ಅಂತ ನಡ್ಕೊಂಡ್ ಹೋಗ್ದಿದ್ದಾಗ ಮರದ ಮೇಲೆ ಒಂದು ಕೋತಿ ಕಾಣಿಸುತ್ತೆ.
ಮಂಗಣ್ಣ, ಬೇಗ ನನ್ ಜೊತೆ ನಡಿ, ಅಲ್ಲಿ ಲಂಬು ಬೇಟೆಗಾರರ ಬಲೆಲ್ ಸಿಕ್ಬಿದ್ಯಾನೆ. ಅವನನ್ನ ಅಲ್ಲಿಂದ ತೆಗಿಲಿಲ್ಲ ಅಂದ್ರೆ ಬೇಟೆಗಾರ ಅವನನ್ನ ಕರ್ಕೊಂಡೋಗ್ತಾನೆ.
ಏ ಚೋಟು, ನಾನು ನಿನ್ನ ನಂಬಲ್ಲ. ನೀನು ನಮ್ಮನ್ನೆಲ್ಲ ಎರಡು ಸರಿ ಮೂರ್ಖ ಮಾಡಿ ಆಗಿದೆ. ಇನ್ನೊಂದು ಸರಿ ನಿನ್ನ ಆಟ ಇಲ್ಲಿ ನಡೆಯಲ್ಲ.
ನಾನ್ ಹೇಳೋದನ್ನ ಸ್ವಲ್ಪ ಕೇಳ್ತೀಯಾ?
ಈ ಸಲ ಕೋತಿನೂ ಅವನ್ ಮಾತನ್ನ ನಂಬದೆ ಅಲ್ಲಿಂದ ಬೇರೆ ಮರಕ್ಕೆ ಎಗುರ್ಕೊಂಡು ಹೋಗ್ಬಿಡ್ತು. ಈಗ ಚೋಟುಗೆ ಅದ್ ಏನ್ ತಪ್ಪು ಮಾಡ್ತಂತ ಚೆನ್ನಾಗ್ ಅರ್ಥ ಆಯ್ತು. ಅದು ಅಲ್ಲಿಂದ ಸಪ್ಪಗ್ ಮುಖ ಹಾಕೊಂಡು ಲಂಬು ಇರೋ ಜಾಗಕ್ಕೆ ನಡ್ಕೊಂಡ್ ಹೋಗುತ್ತೆ. ಅದು ಲಂಬು ಹತ್ರ ಹೋಗೋದಕ್ಕೆ ಒಂದು ರಾತ್ರಿ ಎಲ್ಲ ನಡ್ಕೊಂಡ್ ಹೋಗುತ್ತೆ. ಬೆಳಗಾಗತ್ತೆ. ಅದು ಒಪ್ನೆ ಬರೋದನ್ನ ನೋಡಿ ಲಂಬು ಭಯ ಪಡ್ತಾನೆ.
ಏನಾಯ್ತು ಚೋಟು, ನಿಂಗೆ ಯಾರು ಸಿಕ್ಕಿಲ್ವಾ?
ನಾನೆಲ್ರಿಗೂ ಕೇಳ್ದೆ, ಆದ್ರೆ ಅವರೆಲ್ಲ ನಾನ್ ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೊಂಡ್ರು. ಈಗ ಅರ್ಥ ಆಯ್ತು ನಂಗೆ, ನಂಗೆ ಸುಳ್ಳು ಹೇಳೋ ಅಭ್ಯಾಸ ಇಲ್ಲ ಅಂದಿದ್ದಿದ್ರೆ ಅವರೆಲ್ಲ ನನ್ನ ನಂಬಿ ಬರ್ತಾ ಇದ್ರು.
ಆಗ ಚೋಟುವಿನ ಗಮನ ಮರದ ಮೇಲೆ ಇರುವ ಕೋತಿ ಮೇಲೆ ಬೀಳುತ್ತೆ. ಆಗ ಚೋಟು ಹೀಗಂತ ಹೇಳುತ್ತೆ.
ಅಲ್ ನೋಡು ಮಂಗ, ನೀನ್ ಜೋರಾಗ ಅವನನ್ ಕರಿ, ಆಗ್ಲಾದ್ರೂ ಅವನ್ ಬರ್ಬೋದು.
ಆ ವಿಷಯ ಕೇಳಿದ ತಕ್ಷಣ ಲಂಬು ತುಂಬಾ ಜೋರಾಗಿ ಕಿರ್ಚುತ್ತೆ. ಅದು ಕಿರ್ಚೋ ಶಬ್ದ ಕೇಳಿದ ತಕ್ಷಣ ಲಂಬು ಮೇಲೆ ಕೋತಿಯ ದೃಷ್ಟಿ ಬೀರುತ್ತೆ. ಮತ್ತೆ ಅದು ಮರದಿಂದ ಕೆಳಗಡೆ ಇಳಿದು ಬಂದು ನೋಡುತ್ತೆ. ಅದು ಬಲೆಯಲ್ಲಿ ಸಿಕ್ಕಾಕೊಂಡಿರುತ್ತೆ. ಚೋಟು ಸಹ ಅದ್ರ ಪಕ್ಕನೇ ನಿಂತ್ಕೊಂಡಿದ್ದ.
ಅರೆ, ನಾನಂತೂ ಈ ಚೋಟು ಸುಮ್ಮನೆ ಸುಳ್ಳು ಹೇಳಿದಾನೆ ಅಂತ ಅನ್ಕೊಂಡಿದ್ದೆ, ಆದರೆ ನೀನು ನಿಜವಾಗಿ ಸಿಕ್ಕಿಬಿದ್ದಿದ್ಯಾ?
ಹಂಗಂತೇಳಿ ಆ ಬಲೆನ ಕಟ್ ಮಾಡೋದಕ್ಕೆ ಕೋತಿ ತುಂಬಾ ಟ್ರೈ ಮಾಡುತ್ತೆ. ಆದ್ರೆ ಅದ್ರ ಕೈಯಲ್ಲಿ ಅದನ್ ಕಟ್ ಮಾಡಕ್ಕಾಗಿಲ್ಲ.
ನೀನು ಚಿಂತೆ ಮಾಡಬೇಡ, ನಾನು ಹೋಗಿ ಆನೆನ ಕರ್ಕೊಂಡು ಬರ್ತೀನಿ. ಈ ಬಲೆನ ಅದು ತುಂಡು ಮಾಡಿ ಹಾಕುತ್ತೆ ನೋಡು.
ಹಂಗಂತೇಳಿ ಕೋತಿ ಅಲ್ಲಿಂದ ಹೋಗ್ಬಿಡುತ್ತೆ. ಆದ್ರೆ ಸ್ವಲ್ಪತ್ತಾದ್ಮೇಲೆ ಕೋತಿ ಮತ್ತೆ ಬರುತ್ತೆ. ಒಬ್ನೇ ಬರೋದಿಲ್ಲ, ಜೊತೆಯಲ್ಲಿ ಎಲ್ಲಾ ಜಂತುಗಳನ್ನ ಕರ್ಕೊಂಬರುತ್ತೆ. ಆ ದೃಶ್ಯನ ನೋಡಿ ಲಂಬು ತುಂಬಾನೇ ಸಂತೋಷ ಪಡ್ತಾನೆ. ಆನೆ ಅದರ ದಂತಗಳನ್ನ ಉಪಯೋಗಿಸಿ ಆ ಬಲೆನ ಕಟ್ ಮಾಡಿ ಬೀಸ್ಬಿಡುತ್ತೆ. ಒಂದ್ ಕಡೆ ಬಲೆ ಕಿತ್ತೋಗ್ಬಿಡುತ್ತೆ. ಆದ್ರೆ ಇನ್ನೊಂದ್ ಕಡೆ ಬಲೆ ಕಿತ್ತಾಕಕ್ ಮುಂಚೆನೆ ಬೇಟೆಗಾರ ಬರ್ತಿರೋದನ್ನು ಅವರೆಲ್ಲ ನೋಡ್ಬಿಡ್ತಾರೆ. ನೋಡಿದ ತಕ್ಷಣ ಅಲ್ಲಿಂದ ಓಡಕ್ ಶುರು ಮಾಡ್ತಾರೆ. ಬೇಟೆಗಾರ ಲಂಬು ಸಿಕ್ಕಾಕೊಂಡಿರೋದನ್ನ ನೋಡಿ ತುಂಬಾನೇ ಸಂತೋಷ ಪಡ್ತಾನೆ. ಚೋಟು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡಿತ್ತು. ಅದು ಬೇಕಂತಾನೆ ವಿಚಿತ್ರವಾದ ಶಬ್ದಗಳನ್ನ ಮಾಡ್ತಿತ್ತು. ಮತ್ತೆ ಬೇಟೆಗಾರನ ಮುಂದೆ ಬಂದು ನಿಂತ್ಕೋತು. ಅದನ್ನ ನೋಡಿದ ಬೇಟೆಗಾರನಿಗೆ ತುಂಬಾನೇ ದಿಲ್ಖುಷಾಗಿತ್ತು. ಅವನೇನ್ ಅನ್ಕೊಂಡ ಅಂದ್ರೆ, ಇದ್ರ ಜೊತೆ ಇನ್ನೊಂದ್ ಜಿಂಕೆ ಸಿಕ್ಕಿದ್ರೆ ಬಿಂದಾಸಾಗಿರತ್ತೆ ಅಂತ ಅನ್ಕೊಂಡು ಅದನ್ನ ಹಿಡಿಯೋದಕ್ಕೆ ಮೆತ್ತಗ್ ನಡ್ಕೊಂಡು ಹೋಗ್ತಾನೆ. ಅದನ್ನ ನೋಡಿದ ಆನೆ ಮತ್ತೆ ಅಲ್ಲಿಗ್ ಬಂದು ಮಿಕ್ಕಿರೋ ಬಲೆನೂ ಕಿತ್ತಾಕ್ಬಿಡುತ್ತೆ. ಈ ಸಲಾನು ಆನೆ ಅದರ ದಂತಗಳನ್ನ ಉಪಯೋಗಿಸಿ ಬಲೆನ ಕಿತ್ತಾಗುತ್ತೆ. ಆ ಬಲೆನ ಕಿತ್ತಾಕಿ ಲಂಬುನ ಕಾಪಾಡುತ್ತೆ. ಲಂಬು ಅಲ್ಲಿಂದ ತಪ್ಸ್ಕೊಂಡು ಕಿರ್ಚಕ್ ಶುರು ಮಾಡ್ತಾನೆ.
ಚೋಟು, ಬೇಟೆಗಾರ ನಿನ್ ಹಿಂದೆನೇ ಇದ್ದಾನೆ, ಓಡು ನೀನು.
ಆ ಶಬ್ದ ಕೇಳಿದ ತಕ್ಷಣ ಚೋಟುಗ್ ಅರ್ಥ ಆಗತ್ತೆ ಲಂಬು ತಪ್ಸ್ಕೊಂಡಿದ್ದಾನೆ ಅಂತ. ಮತ್ತೆ ಅದು ಅಲ್ಲಿಂದ ತಪ್ಸ್ಕೊಂಡು ಕಾಡೊಳಗಡೆ ಓಡೋಗ್ಬಿಡುತ್ತೆ. ಬೇಟೆಗಾರ ಇನ್ನೊಂದ್ ಕಡೆ ನೋಡಿದ್ರೆ ಇನ್ನೊಂದ್ ಜಿಂಕೆನೂ ಇಲ್ಲ. ಎಲ್ಲವನ್ಗೆ ಅತಿ ಆಸೆ ಗತಿ ಕೇಡು ಅಂತ ಅರ್ಥ ಆಯ್ತು. ಚೋಟುನು ಓಡೋಡ್ತಾ ಹೋಗಿ ಬೇರೆ ಜಂತುಗಳ ಜೊತೆ ಸೇರ್ಕೋತಾನೆ. ಮತ್ತೆ ಎಲ್ಲಾ ಜಂತುಗಳು ಒಂದೇ ಸಲ ಅಲ್ಲಿಂದ ಕಾಡೊಳಗಡೆ ಓಡೋಗ್ತವೆ. ಅದು ನೋಡಿ ಬೇಟೆಗಾರನಿಗೆ ತುಂಬಾ ಕೋಪ ಬರುತ್ತೆ.
ನಾನು ಆಣೆ ಮಾಡ್ತೀನಿ, ಇವತ್ತಿಂದ ನಾನು ಸುಳ್ಳು ಹೇಳಿ ಯಾರಿಗೂ ಮೋಸ ಮಾಡಲ್ಲ ಅಂತ.
ಅದು ಕೇಳಿ ಜಂತುಗಳೆಲ್ಲ ತುಂಬಾ ಸಂತೋಷ ಪಡುತ್ತೆ. ಮತ್ತೆ ಚೋಟು ಅವನ್ ತಪ್ಪೇನು ಅಂತ ಚೆನ್ನಾಗ್ ತಿಳ್ಕೊಂಡ.